ಹಾಯ್ ಹಲೋ ನಮಸ್ಕಾರ, welcome and welcome back to my YouTube channel H R K lifestyle.
ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ರಿಗೂ ಕೂಡ thank you so much. ಹಾಗೆ ಇನ್ನು ಯಾವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ಎಲ್ಲ ವಿಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ನಾನೇ ಜುಗುಕ್ಷ ಕಣಮ್ಮ ಅಂತಾಳೆ ಮೊದ್ಲ.
ಹೆಲ್ತಿ ಅನ್ಹೆಲ್ತಿ ಫುಡ್ ಎರಡನ್ನೂ ತೊಗೊಂಡ್ವಿ ಹೊರಗಡೆ. ಹಾಗೆ ಒಂದು ರೌಂಡು ವಾಕ್ ಮಾಡ್ಕೊಂಡ್ವಿ. ನೋಡಿ, ನಮ್ಮ ಮನೆಯವ್ರಿಗೆ ನನ್ನ ಮಗಳ ಜೊತೆ ಫೋಟೋಶೂಟ್ ಮಾಡಿಸ್ಕೊಳ್ಳೋ ಆಸೆ.
Happy anniversary. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಆ್ಯಂಡ್ ಎಲ್ಲರೂ ಚೆನ್ನಾಗಿರ್ಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮಾ ಎಲ್ಲಿಗೆ ಪಯಣ ನಮ್ಮದು?
ಓಯ್, ಸಿಟಿಗೆ ಹೋಗಿ ಬರೋಣ ಅಂತ.
ಏನು ವಿಶೇಷ
ವಿಶೇಷ ಹೇಳಲೇಬೇಕಾ?
ಹೇಳಿ.
ನನ್ನ ಮಗಳು ಯಾಕೋ ಮೊನ್ನೆಯಿಂದ ಇವತ್ತಿಗೆ ಮೂರು ದಿವಸದಿಂದ ಸಪ್ಪುಗವಳೆ ಯಾಕ ಕಡೆ. ಯಾಕವ ಅಂದ್ರೆ ಜೀವನನೇ ಜುಗುಕ್ಷ ಕಣಮ್ಮ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಅಂತಾಳೆ. ಮೊದ್ಲಾಗಿದ್ದಿದ್ರೆ ಮದ್ವೆಕ್ಕಿಂತ ಮುಂಚೆಗೆ ಏನಾರು ಬೇಜಾರು ಅಂದ್ರೆ ಕರ್ಕೊಂಡು ಓಡಿ ಏನಾರು ಶಾಪಿಂಗ್ ಮಾಡ್ಸೋದು ಕೊಡ್ಸೋದು ಮಾಡೋಕ್ಕೆ.
ಹ್ಞೂ ಹ್ಞೂ
ಈಗ ನನ್ನ ಹತ್ರ ದುಡ್ಡಿಲ್ಲ ಅಷ್ಟೊಂದೆಲ್ಲ ಮಾಡ್ಸೋಕ್ಕೆ. ಮದುವೆ ಮಾಡಿ ಕಳಿಸಿದ್ಮೇಲೆ ಅದು ಅವ್ರ ಗಂಡದ ಜವಾಬ್ದಾರಿ.
ಹ್ಞೂ
ಈಗ ಗೃಹಲಕ್ಷ್ಮಿ ದುಡ್ಡು ಬಂತು ನನಗೆ, ಅದಕ್ಕೆ ಸುಮ್ಮನೆ ಒಂದು ರೌಂಡ್ ಹೋಗಿ ಬರೋಣ, ನನ್ನ ಮಗಳು ಬೇಜಾರು ಕಳೀಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಈಗ ನನ್ನ ಮಗ ನನ್ನ ಮಗಳು ನನ್ನನ್ನು ನೋಡ್ಕೊತಾವ್ರೆ, ಖರ್ಚು ವೆಚ್ಚ ಎಲ್ಲ ಚಿಕ್ಕ ಪುಟ್ಟವೆಲ್ಲನೂ.
ಆ್ಯಕ್ಚುಲಿ ಏನಪ್ಪ ಅಂದರೆ ಹ್ಞೂ
ನನಗೆ ನನ್ನ ಮಗಂದು ಬರುತ್ತೆ, ಗೃಹಲಕ್ಷ್ಮಿದು ಬರುತ್ತೆ, ನನ್ನ ಮಗಳು ಕೊಡ್ತಾಳೆ, ಸಾಕು.
ಹ್ಞೂ
ದೇವ್ರ ನೆಮ್ಮದಿಲಿ ಇಟ್ಟೇನಲ್ಲಿ ತಿನ್ನಕ್ಕೆ ಅನ್ನ ಉಡಕ್ಕೆ ಬಟ್ಟೆ ಕೊಟ್ಟು ಅಷ್ಟೇ.
ನೀವೇನು ಹೇಳ್ತಿದ್ದೀರಾ?
ನಡೀಮ
ಹಾಂ, ಯಾಕೋ ಗೊತ್ತಿಲ್ಲ, ಒಂದು ತ್ರೀ ಫೋರ್ ಡೇಸಿಂದ ಮನಸ್ಸೇ ಸರಿ ಇಲ್ಲ.
ಚಪ್ಪಲಿ ಯಾವತ್ತು
ಏನಕ್ಕೂ ಎಲ್ಲದಕ್ಕೂ ಬೋರ್, ಏನು expatation ಲೈಫಲ್ಲಿ ಇರಬಾರ್ದು ಮತ್ತು ಹೇಗಿರಬೇಕು ಎಲ್ಲದಕ್ಕೂ ಬೋರ್ ಹೊಡಿತಿತ್ತು. ಹಾಗಾಗಿ ಎತ್ಕೊಳ್ಳಿ,
ನನ್ನ ಮಗ ನನ್ ತಗೋ ಬರ್ತಿತ್ತಂತೆ, ನನ್ ತಕ
ಹಾಂ, ಮಕ್ಳು ಎತ್ಕೊಳ್ಳೋದು ತುಂಬ ಕಷ್ಟ ಅಪ್ಪ.
ಕೈ ಬಿದ್ದೋತವೆ.
ಓಹೋ, ಯಾಕೋ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು.
ನಡಿ.
ನಮ್ಮಮ್ಮಂಗೆ ಮೊದಲಿಂದನೂ ಗೊತ್ತು ನನಗೇನಾದ್ರು ಬೇಜಾರಾದರೆ ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಂತ.
ಹ್ಞೂ ಹ್ಞೂ
ಸೊ ಹಾಗಾಗಿ ಬಾ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂದರು.
ಅಮ್ಮನೂ ಬೇಕಾ?
ನನಗೂ ಒಂದು ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗಬೇಕು ಅನ್ನಿಸ್ತು, ಹಾಗಾಗಿ ಹೊರಗಡೆ ಹೋಗ್ತಾ ಇದ್ದೀವಿ.
ವಾಗವ ಹಣ ಬಟ್ಟು ರಕ್ಷಣೆ.
ನಮ್ಮನೆ ಹತ್ರನೇ ಸ್ವಲ್ಪ ದೂರದಲ್ಲಿ ಆಟೋ ಸ್ಟ್ಯಾಂಡ್ ಇರೋದ್ರಿಂದ ಅಮ್ಮ ಕೆಳಗೆ ವೇಟ್ ಮಾಡ್ತಾಯಿದ್ರು. ನಾನು ಹೋಗಿ ಆಟೋ ಕರ್ಕೊಂಡ್ಬಂದೆ. ಆ್ಯಂಡ್ ಏನು ಅಂತ ಹೇಳಿದ್ರೆ, ಹೊರಗಡೆ ಹೋಗಿದ್ದ ಖುಷಿನಲ್ಲಿ ಅಲ್ಲೆಲ್ಲ ಕ್ಲಿಪ್ಪಿಂಗ್ ತೊಗೋಬೇಕು ಅನ್ನೋದನ್ನೇ ಮರೆತೆ. ಅಮ್ಮನ ಮನೇಲಿ ಫ್ರಿಜ್ ಹಾಳಾಗಿತ್ತು, ಫ್ರಿಜ್ ತೊಗೊಳ್ಳೋಣ ಅಂತ ಹೇಳಿ ಅಪ್ಪೈ ಹೋಮ್ ಅಪ್ಲಯನ್ಸ್ಗೆ ಹೋಗಿದ್ವಿ. ಅಲ್ಲಿ ಫ್ರಿಡ್ಜೆಲ್ಲ ನೋಡಿಕೊಂಡು ಹಾಗೆ ಸ್ವಲ್ಪ ಏನಾದರೂ ತಿಂದ್ಕೊಂಡು ಹೇರಳಿಕಾಯಿ ಜ್ಯೂಸ್ ಕುಡ್ಕೊಂಡು ಮನೆಗೆ ಬಂದ್ವಿ.
ಬೆಳಗ್ಗೆ ಅಮ್ಮನ ಜೊತೆ ಹೊರಗಡೆ ಹೋಗ್ಬಿಟ್ಟು ಬಂದೆ. ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ?
ಗಂಡನ್ ಕೊಟ್ಟು ಹೊರಗಡೆ.
ಆ್ಯಕ್ಚುಲಿ ಏನಂದರೆ ಈ ಸತಿ ಆ್ಯನಿವರ್ಸರಿಗೆ ಏನು expatation ಇಲ್ಲ ಅಂತ ಹೇಳಿದ್ದೆ, ಅದು ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂದರು. ಒಂದು ಕಂಡೀಷನ್ ಉಮ್ಮ, ಒಂದು ಕಂಡೀಷನು.
ನಾನು ಹೇಳಿದ್ ನೀವು ಕೊಡಿಸ್ಬೇಕಲ್ಲ?
ಅಲ್ಲ, ನಾನೇನು ಜಾಸ್ತಿ ಕೇಳಲ್ಲ.
ಮತ್ತೆ?
ತಿನ್ನಕ್ಕೆ ಸ ತಿನ್ಸಕ್ಕೆ ಕರ್ಕೊಂಡು ಹೋಗ್ತಾ ಇದೆ ಅಲ್ವಾ, ಅಪರೂಪ ಅಲ್ವಾ ಹೊರಗಡೆ ಕರ್ಕೊಂಡು ಹೋಗೋದು. ಸೊ ನಾನು ಏನು ತಿಂತೀನಿ ಅಂದರೂ ಬೇಡ ಅನ್ಬಾರ್ದು, ಕೊಡಿಸ್ಬೇಕು. ಅದು ಕೊಡಿಸಿ ಅಂದರೆ ಎಸ್ ಎಸ್ ಅನ್ಬೇಕು, ನೋ ಅನ್ಬಾರ್ದು.
ಹಾಂ ಸರಿ. ಹಾಂ, ಎಸ್ ಎಸ್.
ಎಸ್ ಎಸ್ ನೋಡೋಣ ಬನ್ನಿ.
ನಮ್ಮ ಹಾಸನಲ್ಲಿ ಎಮ್ ಜಿ ರೋಡ್ ಫುಡ್ ಕೋರ್ಟಿಗೆ ಬಂದೆ. ತುಂಬ ವರ್ಷಗಳೇ ಆಗೋಯಿತು, ಒಂದು ವರ್ಷದ ಮೇಲಾಗಿತ್ತು. ಇಲ್ಲ, ಒಂದು ವರ್ಷ ಅಲ್ಲ, ಇನ್ನೂ ಜಾಸ್ತಿನೇ ಆಗಿತ್ತು ಅನಿಸುತ್ತೆ, ಬಂದೇ ಇರಲಿಲ್ಲ. ಸೊ ಅಲ್ಲಿಗೆ ಬಂದು ನನಗೆ ಸ್ವಲ್ಪ ಹೆಲ್ತಿ ಅನ್ಹೆಲ್ತಿ ಫುಡ್ ತಿನ್ಕೊಂಡು ಮನೆಗೆ ಬಂದ್ವಿ. ಅದಾದಮೇಲೆ ನನ್ನ ಮಗಳಿಗೆ ಹತ್ತನೇ ತಾರೀಕಿಗೆ ಲೆವೆನ್ ಮಂತ್ಸ್ ಕಂಪ್ಲೀಟಾಗಿ ಟ್ವೆಲ್ಲಿಗೆ ಬೀಳುತ್ತೆ. ನಿಜವಾಗ್ಲೂ ಮಕ್ಕಳು ಹೇಗೆ ಬೆಳೆದ್ರು ಅನ್ನೋದೇ ಗೊತ್ತಾಗಲಿಲ್ಲ. ಒಂದು ಆಫೀಸ್ ಸೆಟಪ್ಪಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಥೀಮಲ್ಲಿ ಫೋಟೋಶೂಟ್ ಮಾಡ್ತಾಯಿದ್ದೀನಿ.
ಪಾಪದ ಫೋಟೋ ಶೂಟ್ ಮಾಡೋಣ ಅಂದರೆ ಅವ್ರ ಅಪ್ಪನ ಹತ್ರ ಬಂದು ಬಂದು ಅವ್ರ ಅಪ್ಪನ ತಪ್ಕೋತಾ ಇದ್ದಾವೆ. ಹೋಗ್ವಿ, ನಿಮಗೂ ಚಿಕ್ಕ ವಯಸ್ಸಲ್ಲಿ ಹೆಂಗೂ ಫೋಟೋ ಶೂಟ್ ಮಾಡಿಲ್ವಲ್ಲ, ಜೊತೆಗೆ ಮಾಡಿಬಿಡ್ತೀನಿ. ಆಸೆ ನೋಡು ಹೋಯ್ತಾ ಇರೋದ ಬಂದು ಕುತ್ಕೋತೀವಲ್ರಿ. ನನ್ನ ಮಗಳಿಗೇನೋ ಹನ್ನೊಂದು ತಿಂಗಳು, ನಿಮಗೆ
ಇಲ್ಲ ಇಲ್ಲ, ನಂಗೂ.
ಇಲ್ಲಿ ಮಗ್ನೆ ಫೋಟೋ ಶೂಟಿಗೆ ನೋಡಿ ಹಿಂಗೆಲ್ಲ ರೆಡಿ ಮಾಡ್ಕೊಂಡ್ರೆ ನನ್ನ ಮಗಳು ಹಿಂಗೆ ಓಡೋಯ್ತಾಳೆ.
ಫೆಬ್ರವರಿ ಟೆಂತ್ಗೆ ನಮ್ಮ ಮದುವೆ ಆ್ಯನಿವರ್ಸರಿ. ಮೂರು ವರ್ಷ ಕಂಪ್ಲೀಟಾಗಿ ನಾಲ್ಕು ವರ್ಷಕ್ಕೆ ಬೀಳುತ್ತೆ. ಹಾಗಾಗಿ ಸಿಂಪಲಾಗಿ ಮನೆಯಲ್ಲೇ ಸೆಲೆಬ್ರೇಟ್ ಮಾಡಿದೆ. ಈ ವರ್ಷ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಅಂತ ಹೇಳಿದೆ. ಹಾಗಾಗಿ ಗಿಫ್ಟ್ ಗಿಫ್ಟ್ ಆ ಥರ ಏನೂ ಇಲ್ಲ. ಸೊ ಹೊರಗಡೆ ಹೋಗಿ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಷ್ಟೇ. ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all, and don't forget to subscribe the channel and click a bell button for more videos.